ಬಿಜೆಪಿ ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಹಾಗೂ ಬಿಜೆಪಿ ಯುವ ಮುಖಂಡರಾದ ಸನ್ನಿ ಮಹಾರಾಜ್ ಅವರಿಗೆ ಮೂವತ್ನಾಲ್ಕನೇ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು Sunny Maharaj youth force Raichur.
Welcome, Chennai Shopping Mall ಗೆ welcome, Ashada sale ಗೆ welcome, come come, Chennai Shopping Mall ಗೆ welcome, come come, Ashada sale ಗೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮೆಗಾ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಗ್ರಾಮ ಪಂಚಾಯತ್ಗಳ ಪ್ರಗತಿ ಪರಿಶೀಲನೆ, ಬಾಕಿ ಇರುವ ತೆರಿಗೆ ವಸೂಲಾತಿಗೆ ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕುಮಾರ್ ಕಾಂದೂ ಸೂಚನೆ. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗೆ ಆಗಸ್ಟ್ ಒಂದರಂದು ಬೃಹತ್ ಪ್ರತಿಭಟನೆ, ಎಂ ವಿರೂಪಾಕ್ಷ. ಯರಗೇರ ಸ್ವಾತಂತ್ರ್ಯ ಪೂರ್ವದಲ್ಲಿ ತಾಲೂಕು ಕೇಂದ್ರವಾಗಿತ್ತು. ಸರ್ಕಾರ ಶೀಘ್ರದಲ್ಲಿ ಘೋಷಿಸದೇ ಇದ್ದರೆ ಎರಡನೇ ಹಂತದ ಹೋರಾಟ, ಮೊಹಮ್ಮದ್ ನಿಜಾಮುದ್ದೀನ್. ಪದವಿ ಪೂರ್ವ ಉಪನ್ಯಾಸಕರಿಗೆ ಬಾಕಿ ಪರೀಕ್ಷಾ ಹಣ ಪಾವತಿಸಲು ನರಸಪ್ಪ ಭಂಡಾರಿ. ದನಗಳಿಗೆ ರೇಡಿಯೇಷನ್ ಬೆಲ್ಟ್ ಅಳವಡಿಕೆ ಸಿರಿ ಚಾರಿಟೇಬಲ್ ಟ್ರಸ್ಟ್ ನಿರ್ಧಾರ, ನಾಗವೇಣಿ ಪಾಟೀಲ್. ಕಪಗಲ್ ಕ್ರಾಸ್ ಬಳಿ ಕೂಲಿ ಕಾರ್ಮಿಕರು ಸಾಗಿಸುತ್ತಿದ್ದ ಟಾಟಾ ಏಸ್ ವಾಹನ ಪಲ್ಟಿ, ಇಪ್ಪತ್ತೊಂದು ಜನರಿಗೆ ಗಾಯ. ಜಿಲ್ಲೆಯಲ್ಲಿ ನೂರ ಎಪ್ಪತ್ತೊಂಬತ್ತು ಗ್ರಾಮ ಪಂಚಾಯತ್ಗಳಿಂದ ತೆರಿಗೆ ಸಂಗ್ರಹ ಸುಮಾರು ನಾಲ್ಕುನೂರ ಇಪ್ಪತ್ತು ಕೋಟಿ ಬಾಕಿ ಇದ್ದು ಸರ್ಕಾರ ಬೊಟ್ಟು ಮಾಡಿ ತೋರಿಸುತ್ತಿದೆ. ಬಾಕಿ ಇರುವ ತೆರಿಗೆ ವಸೂಲಿ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ ತಾಲೂಕ್ ಪಂಚಾಯತ್ ಮತ್ತು ಪಿಡಿಒಗಳನ್ನು ಸಿಇಒ ಈಶ್ವರ್ ಕಾಂದೂ ತರಾಟೆಗೆ ತೆಗೆದುಕೊಂಡರು. ಅವರಿಂದು ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ವಿವಿಧ ಇಲಾಖೆಯ ಪ್ರಗತಿ ಪರಿಶೀಲನೆ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ಏಳು ತಾಲೂಕುಗಳಲ್ಲಿ ನಾಲ್ಕುನೂರ ಇಪ್ಪತ್ತು ಪಾಯಿಂಟ್ ಎಪ್ಪತ್ತೊಂದು ಕೋಟಿ ತೆರಿಗೆ ವಸೂಲಿ ಬಾಕಿ ಉಳಿಸಿಕೊಂಡಿದೆ. ರಾಯಚೂರು ತಾಲೂಕಿನಲ್ಲಿ ಐವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕೋಟಿ, ಮಾನ್ವಿ ತಾಲೂಕಿನಲ್ಲಿ ನಲವತ್ತೇಳು ಪಾಯಿಂಟ್ ತೊಂಬತ್ನಾಲ್ಕು ಕೋಟಿ, ಮಸ್ಕಿ ತಾಲೂಕಿನಲ್ಲಿ ಅರವತ್ತೈದು ಪಾಯಿಂಟ್ ಅರವತ್ತೊಂಬತ್ತು ಕೋಟಿ, ಸಿರವಾರ ತಾಲೂಕಿನಲ್ಲಿ ಹತ್ತೊಂಬತ್ತು ಪಾಯಿಂಟ್ ಮೂವತ್ತೊಂಬತ್ತು ಕೋಟಿ, ದೇವದುರ್ಗ ತಾಲೂಕಿನಲ್ಲಿ ತೊಂಬತ್ತೆಂಟು ಪಾಯಿಂಟ್ ತೊಂಬತ್ತಾರು ಕೋಟಿ, ಲಿಂಗಸೂರು ತಾಲೂಕಿನಲ್ಲಿ ಎಂಬತ್ತು ಪಾಯಿಂಟ್ ಎಪ್ಪತ್ತೈದು ಕೋಟಿ ಮತ್ತು ಸಿಂಧನೂರು ತಾಲೂಕಿನಲ್ಲಿ ನಲವತ್ತೆಂಟು ಪಾಯಿಂಟ್ ಎಂಬತ್ತಾರು ಕೋಟಿ ಸೇರಿ ನಾಲ್ಕುನೂರ ಇಪ್ಪತ್ತು ಕೋಟಿ ತೆರಿಗೆ ವಸೂಲಿ ಬಾಕಿ ಉಳಿಸಿಕೊಂಡಿದೆ. ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿ ಹಾರಿಕೆ ಉತ್ತರ ನೀಡಿದ ತಾಲೂಕ್ ಪಂಚಾಯತ್ ಮತ್ತು ಪಿಡಿಒಗಳನ್ನು ತರಾಟೆಗೆ ತೆಗೆದುಕೊಂಡರು. ಬಾಕಿ ಇರುವ ತೆರಿಗೆ ವಸೂಲಿ ಕುರಿತು ಸಮರ್ಪಕ ಮಾಹಿತಿ ನೀಡಬೇಕು, ಬಾಕಿ ಉಳಿಸಿಕೊಂಡಿದ್ದರ ಬಗ್ಗೆ ಮಾಹಿತಿ ನೀಡಲು ತಿಳಿಸಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಪ್ರಥಮ ಆದ್ಯತೆ ಮೇರೆಗೆ ಒದಗಿಸಬೇಕು. ಶಾಲೆಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದ ಕಡೆ ಜಲಜೀವನ್ ಮಿಷನ್ ಯೋಜನೆಯಡಿ ನಳದ ಸಂಪರ್ಕ ಕಲ್ಪಿಸಬೇಕು. ಆಯಾ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಎಇಇ ಅವರ ಗಮನಕ್ಕೆ ತರಬೇಕು. ಜಿಲ್ಲಾದ್ಯಂತ ನೀರಿನ ಸೌಲಭ್ಯ, ಶೌಚಾಲಯ ಸೇರಿದಂತೆ ಇನ್ನಿತರ ಸೌಕರ್ಯಗಳು ಇಲ್ಲದೆ ಇರುವ ಬಗ್ಗೆ ಇಂದು ಸಂಜೆಯೊಳಗಾಗಿ ವರದಿ ನೀಡಬೇಕೆಂದು ಸೂಚಿಸಿದರು. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು, ಆಯಾ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಮುಖ್ಯೋಪಾಧ್ಯಾಯರಿಂದ ವರದಿ ಪಡೆದು ಸಂಜೆಯೊಳಗೆ ಸಲ್ಲಿಸಬೇಕು. ಅಡುಗೆ ಕೋಣೆಗಳ ಶಿಥಿಲ ವ್ಯವಸ್ಥೆಯಲ್ಲಿದ್ದು ಅವುಗಳನ್ನು ದುರಸ್ತಿ ಮಾಡಿಸಬೇಕು. ನರೇಗಾದಡಿ ಅಡುಗೆ ಕೋಣೆ ನಿರ್ಮಾಣಕ್ಕೆ ಕ್ರಿಯಾ ಯೋಜನೆ ಸಿದ್ಧಪಡಿಸಬೇಕು. ಅಡುಗೆ ಕೋಣೆಗಳಲ್ಲಿ ಸ್ವಚ್ಛತಾ ಕಾಪಾಡಬೇಕೆಂದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿ ಮಾತನಾಡಿ, ಜಿಲ್ಲೆಯಲ್ಲಿ ಎರಡ್ ಸಾವಿರದ ಎಂಟುನೂರ ಐವತ್ತಾರು ಅಂಗನವಾಡಿಗಳು ಕೇಂದ್ರಗಳಿವೆ. ಪೈಕಿ ಒಂದ್ ಸಾವಿರದ ಒಂಬೈನೂರ ಇಪ್ಪತ್ತಾರು ಸ್ವಂತ ಕಟ್ಟಡಗಳಿವೆ. ಏಳ್ನೂರ ಐವತ್ತು ಬಾಡಿಗೆ ಕೇಂದ್ರಗಳಿವೆ. ನೂರ ಇಪ್ಪತ್ತು ಕೇಂದ್ರ ಕಟ್ಟಡಗಳ ಕಾಮಗಾರಿಕೆ ಪ್ರಗತಿಯಲ್ಲಿವೆ ಎಂದರು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾತನಾಡಿ, ಪ್ರಗತಿಯಲ್ಲಿರುವ ನೂರ ಇಪ್ಪತ್ತು ಅಂಗನವಾಡಿ ಕೇಂದ್ರ ಕಟ್ಟಡ ಕಾಮಗಾರಿಕೆಯನ್ನು ಹದಿನೈದು ದಿನಗಳೊಳಗಾಗಿ ಪೂರ್ಣಗೊಳಿಸಿ ಹಸ್ತಾಂತರ ಮಾಡಬೇಕು. ಬಾಡಿಗೆಯಲ್ಲಿರುವ ಏಳ್ನೂರ ಐವತ್ತು ಅಂಗನವಾಡಿ ಕೇಂದ್ರಗಳಿಗೆ ಸ್ವಂತ ಕಟ್ಟಡ ನಿರ್ಮಾಣ ಮಾಡಲು ಆಯಾ ತಾಲೂಕುಗಳಲ್ಲಿ ಸ್ಥಳ ಗುರುತಿಸಿ ವರದಿ ನೀಡಬೇಕೆಂದು ಸೂಚಿಸಿದರು. ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಕಿಚನ್ ಗಾರ್ಡನ್ ಮತ್ತು ಮಕ್ಕಳ ಕಲಿಕಾ ಆಸಕ್ತಿ ಹೆಚ್ಚಿಸುವ ವಾತಾವರಣ ಸೃಷ್ಟಿಸಬೇಕು ಹಾಗೂ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕೆಂದರು. ಜಿಲ್ಲೆಯ ವಿವಿಧ ಇಲಾಖೆಗಳಲ್ಲಿ ತಿಂಗಳಿನ ಮೊದಲು ಶನಿವಾರ ಹಾಗೂ ಮೂರನೇ ಶನಿವಾರದಂದು ಸ್ವಚ್ಛತಾ ಅಭಿಯಾನ ಕಡ್ಡಾಯವಾಗಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ಗಳಲ್ಲಿ ಮಾಡಬೇಕು. ಸರ್ಕಾರ ಕಚೇರಿಗಳಲ್ಲಿ ಸ್ವಚ್ಛತೆ ಕಾಪಾಡುವುದನ್ನು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಎಂದರು. ಇದೇ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಪ್ರಗತಿ ಪರಿಶೀಲನೆ ನಡೆಸಿದರು. ವೇದಿಕೆಯಲ್ಲಿ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಹಾಲ್ ಸಿದ್ದಪ್ಪ ಪೂಜಾರಿ, ಯೋಜನಾ ನಿರ್ದೇಶಕ ಶರಣಬಸವರಾಜ್, ಮುಖ್ಯ ಲೆಕ್ಕಾಧಿಕಾರಿ ವಿಜಯಶಂಕರ್ ಇದ್ದರು. ಸಭೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯನ್ನು ಜಾರಿಗೆಗೊಳಿಸದೆ ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಒಳ ಮೀಸಲಾತಿ ಜಾರಿಗೆ ಐಕ್ಯ ಹೋರಾಟ ಸಮಿತಿಯಿಂದ ಆಗಸ್ಟ್ ಒಂದರಂದು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಅಂಗವಾಗಿ ರಾಯಚೂರು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿ ಸಂಚಾಲಕ ಎಂ ವಿರೂಪಾಕ್ಷ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯನ್ನು ಜಾರಿಗೆಗೊಳಿಸುವ ಅಧಿಕಾರವನ್ನು ರಾಜ್ಯ ಸರ್ಕಾರಕ್ಕೆ ನೀಡಿದ್ದು, ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೆಗೊಳಿಸದೆ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದರು. ತೆಲಂಗಾಣ, ಆಂಧ್ರ ಹಾಗೂ ಹರಿಯಾಣದ ರಾಜ್ಯ ಸರ್ಕಾರಗಳು ಜಾರಿಗೆಗೊಳಿಸಿವೆ. ಆದರೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜಾರಿಗೆಗೊಳಿಸುವ ಭರವಸೆಯನ್ನು ನೀಡಿ ನಂತರ ಆಯೋಗವನ್ನು ರಚಿಸಿ ಕಾಲಹರಣ ಮಾಡುತ್ತಿದೆ. ಸುಪ್ರೀಂ ಕೋರ್ಟ್ ತೀರ್ಪನ್ವಯ ಒಳ ಮೀಸಲಾತಿಯನ್ನು ಜಾರಿಗೆಗೊಳಿಸುವ ಭರವಸೆಯನ್ನು ನೀಡಿದ್ದು ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ದೂರಿದರು. ಒಳ ಮೀಸಲಾತಿಗಾಗಿ ಹೋರಾಟ ಸಮಿತಿಯಿಂದ ನೀಡುತ್ತಿರುವ ಅಂತಿಮ ಹೋರಾಟದ ಕರೆ ಇದಾಗಿದ್ದು, ಜಿಲ್ಲಾ ಮಟ್ಟದ ಹೋರಾಟಕ್ಕೆ ಸರ್ಕಾರ ಮಣಿಯದೇ ಇದ್ದರೆ ಮುಂದೆ ರಾಜ್ಯ ಮಟ್ಟದಲ್ಲಿ ಬೃಹತ್ ಹೋರಾಟವನ್ನು ರೂಪಿಸಲಾಗುವುದು. ಜಿಲ್ಲಾ ಮಟ್ಟದ ಆಗಸ್ಟ್ ಒಂದರಂದು ನಡೆಯಲಿರುವ ಹೋರಾಟದಲ್ಲಿ ಸಮುದಾಯದ ವಿದ್ಯಾರ್ಥಿಗಳು, ನೌಕರರು, ಸರ್ವಪಕ್ಷದ ಮುಖಂಡರು, ವಕೀಲರು ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು.
ಒಳ ಮೀಸಲಾತಿ ಹೋರಾಟ ತಾರ್ಕಿಕ ಅಂತ್ಯಕ್ಕೆ ಬಂದಿರತಕ್ಕಂಥದ್ದು ನೋಡ್ತಾ ಇದ್ದೀವಿ. ಸರ್ವೋಚ್ಚ ನ್ಯಾಯಾಲಯ ಆಯಾ ರಾಜ್ಯ ಸರ್ಕಾರಗಳು ಇಂಪೀರಿಯಲ್ ಡಾಟಾವನ್ನು ಕಲೆಕ್ಟ್ ಮಾಡಿಕೊಂಡು ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಬಹುದು ಅಂತಕ್ಕಂಥ ತೀರ್ಮಾನದ ನಂತರ ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ತೆಲಂಗಾಣ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಿರ್ತಕ್ಕಂಥದ್ದು. ತದನಂತರ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಕೂಡ ಜಾರಿಗೆ ಮಾಡಿದ್ದಾರೆ. ಹರಿಯಾಣ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ನಾನು ಕೂಡಲೇ ಒಳ ಮೀಸಲಾತಿಯನ್ನ ಮಾಡ್ತೀನಿ, ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನ ನಾವು ಗೌರವಿಸ್ತೀವಿ, ಅನ್ಯಾಯಕ್ಕೊಳಪಟ್ಟಿರ್ತಕ್ಕಂಥ ಅಸಮಾನತೆಗೆ ಸಿಲುಕಿರ್ತಕ್ಕಂಥ ಎಲ್ಲಾ ಜಾತಿಗಳಿಗೆ ಮೀಸಲಾತಿಯನ್ನ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ದು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈಗ ಒಂದು ವರ್ಷ ಬಂತು, ಯಾವುದೋ ಒಂದು ನೆಪ ಹೊಟ್ಕೊಂಡು ಆಯೋಗ ರಚನೆ ಮಾಡಿ ಆಯೋಗದಲ್ಲಿ ಕಾಲಹರಣ ಮಾಡಿರ್ತಕ್ಕಂಥದ್ದು. ನಾವೀಗ ಆವಾಗ ಹೇಳಿದ್ವಿ, ನಾವು ಕಾಂತರಾಜ ಆಯೋಗ, ಸದಾಶಿವ ಆಯೋಗ, ಬೇರೆ ಬೇರೆ ನಿಟ್ಟಿನಲ್ಲಿ ನಾವು ಇಂಪೆರಿಕಲ್ ಡಾಟಾನ ಕಲೆಕ್ಟ್ ಮಾಡಬಹುದಾಗಿತ್ತು. ಅದನ್ನು ಮಾಡಲಾರದೆ ಆಯೋಗ ರಚನೆ ಮಾಡಿತ್ತು. ಆಯೋಗ ಕೂಡ ವರದಿಯನ್ನ ನೀಡಲಿಕ್ಕೆ ಎಲ್ಲ ಸನ್ನದ್ಧವಾಗಿದೆ. ವರದಿ ಸ್ವೀಕಾರ ಮಾಡಿ ಹದಿನೈದು ದಿನ ಒಳಗಡೆಗೆ ಒಳ ಮೀಸಲಾತಿಯನ್ನ ಸಂಪುಟದಲ್ಲಿ ಇಟ್ಟುಕೊಂಡು ಜಾರಿಗೆ ಮಾಡಬೇಕಂತಕ್ಕಂಥ ಒತ್ತಾಯವನ್ನ ಮಾಡಲಿಕ್ಕೆ ದಲಿತ ಸಂಘಟನೆಗಳು, ಎಂ ಆರ್ ಎಚ್ ಎಸ್, ದಂಡೋರ, ಎಲ್ಲ ರಾಜಕೀಯ ಪಕ್ಷಗಳು, Congress, J D S, B J P, B S P ಅಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರುಗಳು ಇಡೀ ರಾಜ್ಯದಲ್ಲಿ ಸಭೆ ಸೇರಿ ಅಂತಿಮವಾದಂಥ ಒಂದು ಹೋರಾಟಕ್ಕೆ ಕರೆ ನೀಡೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಆಗಸ್ಟ್ ಒಂದರಂದು ನಾಳೆ ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಆಕ್ರೋಶ ಪ್ರತಿಭಟನೆ. ನಮ್ಮ ತಾಳ್ಮೆ ಕಟ್ಟೆ ಮೀರಿದೆ.
ಈ ಸಂದರ್ಭದಲ್ಲಿ ಪ್ರಮುಖರಾದ ರವೀಂದ್ರ ಜಾಲ್ದರ್, ಪಿ ಯಲ್ಲಪ್ಪ, ಬಸವರಾಜ್, ತಿಮ್ಮಪ್ಪ ಪಿರಂಗಿ, ಈರಣ್ಣ ಭಂಡಾರಿ, ನಾಗರಾಜ್, ಶಂಶಾಲಂ, ಸುಭಾಷ್ ಸೇರಿದಂತೆ ಅನೇಕರಿದ್ದರು. ಸ್ವಾತಂತ್ರ್ಯ ಪೂರ್ವದಲ್ಲಿ ಯರಗೇರ ತಾಲೂಕು ಕೇಂದ್ರವಾಗಿತ್ತು ಎನ್ನುವುದಕ್ಕೆ ಹೈದರಾಬಾದಿನಲ್ಲಿ ಪರಾವೆಗಳಿದ್ದು, ಆ ದಾಖಲೆಗಳ ಅನ್ವಯ ಯರಗೇರ ಹೋಬಳಿಯನ್ನು ತಾಲೂಕು ಕೇಂದ್ರವನ್ನಾಗಿ ಸರ್ಕಾರ ಘೋಷಿಸಬೇಕೆಂದು ಹೋರಾಟ ಸಮಿತಿಯ ಪ್ರಧಾನ ಸಂಚಾಲಕ ಮೊಹಮ್ಮದ್ ನಿಜಾಮುದ್ದೀನ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಯರಗೇರ ಹೋಬಳಿಯನ್ನು ತಾಲೂಕು ಕೇಂದ್ರವನ್ನಾಗಿಸಲು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡಲಾಗಿದ್ದು, ಜೊತೆಗೆ ಸಿಎಂ, ಕಂದಾಯ ಸಚಿವರು ಸೇರಿದಂತೆ ಇತರೆ ಸಚಿವರು, ಶಾಸಕರು ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಮಾಡಲಾಗಿದೆ. ಇದೀಗ ಯರಗೇರ ತಾಲೂಕು ಕೇಂದ್ರವನ್ನಾಗಿಸಲು ಇನ್ನೊಂದು ದಾಖಲೆ ಸಿಕ್ಕಿದ್ದು, ಸರ್ಕಾರ ಯರಗೇರವನ್ನು ತಾಲೂಕು ಕೇಂದ್ರವನ್ನಾಗಿಸಲು ಕ್ರಮ ಕೈಗೊಳ್ಳಲೇಬೇಕು ಎಂದು ಆಗ್ರಹಿಸಿದರು. ಬೆಂಗಳೂರಿನಲ್ಲಿ ಹೋರಾಟ ಮಾಡಿದ ಸಂದರ್ಭದಲ್ಲಿ ಸಿಎಂ ಅವರನ್ನು ಭೇಟಿ ಮಾಡಲಾಗಿದೆ. ಅವರು ಯರಗೇರವನ್ನು ತಾಲೂಕು ಕೇಂದ್ರವನ್ನಾಗಿಸಲು ಅಗತ್ಯವಿರುವ ದಾಖಲೆಗಳನ್ನು ಪರಿಶೀಲಿಸಿ ಮುಂದೆ ಕ್ರಮ ವಹಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಜೊತೆಗೆ ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಅವರು ಹೋರಾಟದ ಪರವಾಗಿ ಇರುವುದಾಗಿ ಭರವಸೆ ನೀಡಿದ್ದಾರೆ ಎಂದು ಹೇಳಿದರು. ಒಂದು ವೇಳೆ ಯರಗೇರ ಹೋಬಳಿಯನ್ನು ತಾಲೂಕು ಕೇಂದ್ರವನ್ನಾಗಿಸದೆ ಸರ್ಕಾರ ನಿರ್ಲಕ್ಷ್ಯ ವಹಿಸಿದರೆ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಹೋರಾಟವನ್ನು ರೂಪಿಸಲಾಗುವುದು, ರಸ್ತೆ ತಡೆ ಚಳವಳಿಯನ್ನು ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಉಗ್ರ ಹೋರಾಟವನ್ನು, ಬೃಹತ್ ಪ್ರತಿಭಟನೆಯನ್ನು ನಾವು ಯರಗೇರ ತಾಲೂಕು ರಚನೆ ಹೋರಾಟ ಸಮಿತಿಯ ಪರವಾಗಿ ಹಮ್ಮಿಕೊಂಡಿದ್ದು, ಮೊಟ್ಟ ಮೊದಲನೆಯದಾಗಿ ಈ ಫ್ರೀಡಂ ಪಾರ್ಕ್ನಲ್ಲಿ ಯಶಸ್ವಿಯಾಗಿ ಹೋರಾಟವು ನಡೆದಿರುವುದಕ್ಕೆ ತಮ್ಮೆಲ್ಲರಿಗೂ ತಾವು ಲಿಖಿತವಾಗಿ ತಮ್ಮ ದಿನಪತ್ರಿಕೆಯಲ್ಲಿ ಸವಿಸ್ತಾರವಾಗಿ ಪ್ರಕಟಿಸಿದ್ದಕ್ಕಾಗಿ ಮೊಟ್ಟ ಮೊದಲನೇದಾಗಿ ಈ ಒಂದು ತಾಲೂಕು ರಚನೆ ಹೋರಾಟ ಪ್ರಾರಂಭವಾಗುವುದಕ್ಕಿಂತ ಮೊದಲು ಸುಮಾರು ಒಂದು ಐವತ್ತರಿಂದ ಅರವತ್ತು ನಾಲ್ಕು ಚಕ್ರಗಳ ವಾಹನಗಳಿಂದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಪೂಜೆ ಪುರಸ್ಕಾರ ಮಾಡಿದ ನಂತರ ಪ್ರಯಾಣ ಬೆಳೆಸಿ ಬೃಹತ್ ಜಾಥಾದೊಂದಿಗೆ ಬೆಂಗಳೂರಿಗೆ ಪ್ರಯಾಣ ಬಳಸಿದ್ದು ತಮಗೆಲ್ಲ ಗೊತ್ತಿರುವಂತಹ ವಿಷಯ. ತದನಂತರ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಸುಮಾರು ಆರು ತಾಸುಗಳವರೆಗೆ ನಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ಬೃಹತ್ ಪ್ರತಿಭಟನೆಗೆ ಹಲವಾರು ಗ್ರಾಮಗಳ ಸರ್ವ ಪಕ್ಷಗಳ ಮುಖಂಡರು ಆಗಮಿಸಿದ್ದು, ಆ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ, ವಿಶೇಷವಾಗಿ ಯರಗೇರ ಹೋಬಳಿಯು ಸ್ವಾತಂತ್ರ್ಯ ಪೂರ್ವಕವಾಗಿ ತಾಲೂಕಾ ಕೇಂದ್ರ ಆಗಿತ್ತು ಅನ್ನುವ ಒಂದು ಮುಖ್ಯವಾದ ನಮಗೆ ಸಂದೇಶ ಬೆಂಗಳೂರು ಫ್ರೀಡಂ ಪಾರ್ಕ್ನಿಂದ ದೊರೆತಿದೆ. ಸ್ವಾತಂತ್ರ್ಯ ಪೂರ್ವ ಪೂರ್ವದಲ್ಲಿ ತಾಲೂಕಾ ಕೇಂದ್ರ ಇತ್ತು ಅನ್ನುವ ಒಂದು, ಅದರಲ್ಲಿ ನಾವು ಈಗಾಗಲೇ ಹೈದರಾಬಾದ್ನಲ್ಲಿ ಈ ಒಂದು ತಾಲೂಕಾ ಕೇಂದ್ರ ಇತ್ತು ಅನ್ನುವ ಒಂದು ಪುರಾವೆಗಳು ನೀಡಬೇಕಂತ ಹೇಳಿ ಈಗಾಗಲೇ ಅರ್ಜಿಯನ್ನು ಕೊಟ್ಟಿದ್ದೇವೆ. ಹೈದರಾಬಾದ್ನಲ್ಲಿ ಇರುವ ಒಂದು ನಮಗೆ ಮಾಹಿತಿ ಸಿಕ್ಕಿದೆ, ಅದು ಸಹಿತ ನಾವು ನಾವು ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅನ್ನೋ ಮಾತನ್ನು ತಮ್ಮ ಮುಖಾಂತರ ಹೇಳಿಕೆ ಬಯಸ್ತೇನೆ.
ಎಲ್ಲಿ ಹೈದರಾಬಾದ್ ಎಲ್ಲಿ ಅದು?
ಹೈದರಾಬಾದ್ನಲ್ಲಿ ನೈಜಾಂ ಸರ್ಕಾರದ ದಾಖಲೆಗಳಲ್ಲಿ ಇದೆ ಅನ್ನುವ ಒಂದು ಮಾಹಿತಿ ಇದೆ.
ಎಲ್ಲಿ?
ಈಗ ಮುಂದಿನ ಒಂದು ಏನಪ್ಪಾ ಅಂದ್ರೆ ನಾನು ಹೇಳ್ತೇನೆ. ಈಗ ನಾವು ಮಾನ್ಯ ಈ ಒಂದು ಧರಣಿ ಸತ್ಯಾಗ್ರಹವನ್ನು ಸ್ವಇಚ್ಛೆಯಿಂದ ಪ್ರಯಾಣ ಬೆಳೆಸಿ ತನು ಮನ ಧನದಿಂದ ಹಲವಾರು ಗ್ರಾಮಗಳ ಸರ್ವ ಪಕ್ಷ ಮುಖಗಳ ಮುಖಂಡರು ಫ್ರೀಡಂ ಪಾರ್ಕ್ಗೆ ಫ್ರೀಡಂ ಪಾರ್ಕ್ ಆಗಮಿಸಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದು. ಅದರ ಜೊತೆಯಲ್ಲಿಯೇ ಅಂದಿನ ಒಂದು ನಾವು ಏನ ಮನವಿ ಪತ್ರವನ್ನು ಸ್ವೀಕಾರ ಮಾಡಲಿಕ್ಕೆ ಮಾನ್ಯ ಅನ್ವರ್ ಭಾಷಾ ಮತ್ತು ಗುರುಮೂರ್ತಿ ಕಂದಾಯ ಇಲಾಖೆಯ ಉನ್ನತ ಅಧಿಕಾರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ, ನಾವು ಯಾವುದೇ ಕಾರಣಕ್ಕೆ ನಮ್ಮ ಯರಗೇರ ತಾಲೂಕವನ್ನು ಘೋಷಣೆ ಮಾಡಬೇಕಂತ, ಯರಗೇರ ಗ್ರಾಮವನ್ನು ಯರಗೇರ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕಂತ ಹೇಳಿ ನಮ್ಮ ಒಂದು ಆಗ್ರಹಕ್ಕೆ ಅವರು ಮನವಿ ಸ್ವೀಕರಿಸಿ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ.
ಬೆಂಗಳೂರಲ್ಲಿ ಹೋರಾಟ ಮಾಡಿ.
ನಾವು ನಮ್ಮ ಹೋರಾಟ ಸಮಿತಿಯ ಸದಸ್ಯರೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ನೇರವಾಗಿ ಮೌಖಿಕವಾಗಿ ಮನವಿ ಪತ್ರವನ್ನು ನೀಡಿ ನಮ್ಮ ಯರಗೇರ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಮಾಡಬೇಕು ಅನ್ನುವ ಒಂದು ಗುರಿ ಇದೆ, ಆ ಘೋಷಣೆ ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಯವರು ನಾವು ರಾಯ ತಾಲೂ ನಮ್ಮ ಕರ್ನಾಟಕದಲ್ಲಿ ಇನ್ನೂ ತಾಲೂಕುಗಳು ಮಾಡುವ ಒಂದು ಗುರಿ ಇಟ್ಕೊಂಡಿದ್ದೀವಿ, ಅದರ ಜೊತೆಯಲ್ಲಿಯೇ ಯರಗೇರ ಹೋಬಳಿಯನ್ನು ಸಹಿತ ಮಾಡಲಿಕ್ಕೆ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಉತ್ತಮವಾದಂತಹ ಸ್ಪಂದನೆ ನೀಡಿರುತ್ತಾರೆ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು. ಅದರ ಜೊತೆಯಲ್ಲಿಯೇ ತದನಂತರ ನಾವು ಮಾನ್ಯ ಕಂದಾಯ ಸಚಿವರಾದಂತಹ ಸನ್ಮಾನ್ಯ ಬೈರೇಗೌಡ ಕೃಷ್ಣ ಬೈರೇಗೌಡರವರಿಗೆ ಭೇಟಿಯಾಗಿ ಅವರಿಗೆ ನಾವು ಅರ್ಜಿಯನ್ನು ನಮ್ಮ ಮನವಿ ಪತ್ರವನ್ನು ಕೊಟ್ಟಾಗ ಅವರು ಸಹಿತ ಉತ್ತಮ ರೀತಿಯಲ್ಲಿ ಸ್ಪಂದನೆ ನೀಡಿದ್ದು ಇರುತ್ತದೆ.
ಈ ಸಂದರ್ಭದಲ್ಲಿ ಬಸವರಾಜ್ ಹೂಗಾರ್, ಮೆಹಬೂಬ್ ಪಾಟೀಲ್, ಕೆ ಲಕ್ಷ್ಮೀಪತಿ, ಮೊಹಮ್ಮದ್ ರಫಿ ಸೇರಿದಂತೆ ಅನೇಕರು ಇದ್ದರು. ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ ನಂತರ ಮೆಗಾ ನ್ಯೂಸ್ ಮುಂದುವರೆಯುತ್ತೆ.
ಬಿಜೆಪಿ ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಹಾಗೂ ಬಿಜೆಪಿ ಯುವ ಮುಖಂಡರಾದ ಸನ್ನಿ ಮಹಾರಾಜ್ ಅವರಿಗೆ ಮೂವತ್ನಾಲ್ಕನೇ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸನ್ನಿ ಮಹಾರಾಜ್ ಯೂತ್ ಫೋರ್ಸ್ ರಾಯಚೂರು.
Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು, ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಬ್ರೇಕ್ನ ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಪರೀಕ್ಷೆಗಳನ್ನು ಮೂರು ಹಂತವನ್ನಾಗಿ ನಡೆಸಲು ಶಿಕ್ಷಣ ಇಲಾಖೆ ಮುಂದಾಗಿದ್ದು, ಆದರೆ ಪರೀಕ್ಷಾ ಕರ್ತವ್ಯವನ್ನು ಕಾರ್ಯನಿರ್ವಹಿಸುವ ಉಪನ್ಯಾಸಕರಿಗೆ ಕಳೆದ ಐದು ತಿಂಗಳಿಂದ ಸಂಭಾವನೆಯನ್ನು ನೀಡದೆ ಸರ್ಕಾರ ಅನ್ಯಾಯ ಮಾಡುತ್ತಿದೆ ಎಂದು ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘದ ಜಿಲ್ಲಾ ಅಧ್ಯಕ್ಷ ನರಸಪ್ಪ ಭಂಡಾರಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತೈದರ ದ್ವಿತೀಯ ಪಿಯುಸಿಯ ಮೂರು ಪರೀಕ್ಷೆಗಳಲ್ಲಿ ಕೆಲಸ ಮಾಡಿದ ರಾಜ್ಯದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಉಪನ್ಯಾಸಕ ಹಾಗೂ ಪ್ರಾಚಾರ್ಯರಿಗೆ ಪರೀಕ್ಷಾ ಸಂಭಾವನೆಯನ್ನು ನೀಡಿಲ್ಲ. ಮೊದಲು ಚೆಕ್ ರೂಪದಲ್ಲಿ ನೀಡುತ್ತಿದ್ದು, ಸಂಭಾವನೆಯನ್ನು ಇದೀಗ ಆನ್ಲೈನ್ ರೂಪದಲ್ಲಿ ನೀಡುವುದಾಗಿ ಸರ್ಕಾರ ಹಾಗೂ ಇಲಾಖೆ ತಿಳಿಸಿದ್ದು, ತಾಂತ್ರಿಕ ಕಾರಣಗಳನ್ನು ತಿಳಿಸುತ್ತಾ ಉಪನ್ಯಾಸಕರಿಗೆ ಅನ್ಯಾಯ ಮಾಡುತ್ತಿದೆ ಎಂದು ತಿಳಿಸಿದರು. ಶಿಕ್ಷಣ ಇಲಾಖೆ ರಜೆ ಸಹಿತ ಇಲಾಖೆಯಾಗಿದ್ದು, ಆದರೆ ಒಂದನೇ ಪರೀಕ್ಷೆಯ ಫಲಿತಾಂಶ ಬಂದಿರುವುದರಿಂದ ವಿದ್ಯಾರ್ಥಿಗಳಿಗೆ ಪರಿಹಾರ ಬೋಧನೆ ಮಾಡಬೇಕಾಗಿರುವುದರಿಂದ ರಜೆ ಸಿಗುತ್ತಿಲ್ಲ ಎಂದು ತಿಳಿಸಿದರು. ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಗಳನ್ನು ನಡೆಸಲಾಗುತ್ತಿದೆ. ಆದರೆ ಎಸ್ಎಸ್ಎಲ್ಸಿ ಪರೀಕ್ಷೆಯ ಸಂಭಾವನೆಯನ್ನು ಮಾತ್ರ ಬಿಡುಗಡೆ ಮಾಡಿ ಪಿಯುಸಿ ಪರೀಕ್ಷೆಯ ಸಂಭಾವನೆಯನ್ನು ಇದುವರೆಗೂ ಬಿಡುಗಡೆ ಮಾಡಿಲ್ಲ ಎಂದು ಆರೋಪಿಸಿದರು. ಪರೀಕ್ಷೆ ಮೂರರ ನಿರ್ಣಯ ವೈಜ್ಞಾನಿಕ ಅಧ್ಯಯನದಿಂದ ಮಾಡದೆ ಕೇವಲ ಮಂಡಳಿಯ ಏಕಪಕ್ಷೀಯ ನಿರ್ಧಾರದಿಂದ ಜಾರಿ ಮಾಡಲಾಗಿದೆ. ಪರೀಕ್ಷೆಗಳ ಸಾಧಕ ಬಾಧಕಗಳ ಕುರಿತು ಯಾವುದೇ ಚರ್ಚೆಗಳಾಗಿಲ್ಲ. ಕೂಡಲೇ ಸರ್ಕಾರ ಪರೀಕ್ಷೆ ಮೂರು ಅನ್ನು ಕೈಬಿಟ್ಟು ಎರಡು ಪರೀಕ್ಷೆಗಳನ್ನು ಮಾತ್ರ ನಡೆಸುವಂತೆ ಆಗ್ರಹಿಸಿದರು.
ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಹಂತದಲ್ಲಿ ಇರುವಂಥ ಅನೇಕ ಸಮಸ್ಯೆಗಳಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇವತ್ತು ಪರೀಕ್ಷಾ ಸಂಭಾವನೆ. ಇದು ಬಹಳ ಜ್ವಲಂತವಾಗಿರ್ತಕ್ಕಂಥ ಸಮಸ್ಯೆಯಾಗಿದೆ. ಸೊ ಹಿಂದೆ ನಾವೆಲ್ಲ ಸೇವೆಗೆ ಸೇರಿದಾಗ ಅವತ್ತು ಮೌಲ್ಯಮಾಪನ ಕಾರ್ಯಕ್ಕೆ ನಾವು ಹೋದರೆ, ಆಮೇಲೆ ಪರೀಕ್ಷಾ ಕಾರ್ಯಕ್ಕೆ ಸಹ ಮುಖ್ಯ ಅಧೀಕ್ಷಕರಾಗಿ, ಜಾಗೃತ ದಳ ಸದಸ್ಯರಾಗಿ, ಈಗೆಲ್ಲ ಬೇರೆ ಬೇರೆ ಕಾರ್ಯಗಳನ್ನು ಮಾಡಲಿಕ್ಕೆ ನಾವು ಹೋದರೆ ಪರೀಕ್ಷೆ ಮುಗಿದ ತಕ್ಷಣವೇ ಚೆಕ್ ರೂಪದಲ್ಲಿ ನಮಗೆ ಹಣವನ್ನು ಸಂದಾಯ ಮಾಡಲಾಗ್ತಾ ಇತ್ತು. ಬಟ್ ಈಗೇನಾಗಿದೆ ಅಂದರೆ ಆನ್ಲೈನ್ ಮೂಲಕ ಅಂತಂತೇಳಿ ಆನ್ಲೈನ್ ಮೂಲಕ ಇರ್ತಾರೆ ನಾವು ಇವತ್ತು ಪರೀಕ್ಷೆ ಸಂಭಾವನೆಯನ್ನು ನೀಡ್ತೀವಿ ಅಂತೇಳಿ ಬಹುಶಃ ಈ ವರ್ಷ ಎರಡು ಸಾವಿರ ಇಪ್ಪತ್ತೈದು ಮಾರ್ಚ್ ಎರಡರಿಂದ ಪ್ರಥಮ ವಾರ್ಷಿಕ ಪರೀಕ್ಷೆ ಪ್ರಾರಂಭ ಆಯಿತು. ಅಲ್ಲಿಂದ ಹಿಡಿದುಕೊಂಡು ಜೂನ್ ಅಂತ್ಯದವರೆಗೆ ಮೂರು ಪರೀಕ್ಷೆಗಳು ನಡೆದವು. ಮೂರು ಪರೀಕ್ಷೆಗಳು ನಡೆದು ಹೆಚ್ಚು ಕಮ್ಮಿ ಸುಮಾರು ನಾಲ್ಕರಿಂದ ಐದು ತಿಂಗಳಾದರೂ ಕೂಡ ಇವತ್ತು ರಾಜ್ಯದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನ ಉಪನ್ಯಾಸಕರು ಮೌಲ್ಯಮಾಪನ ಕಾರ್ಯ ಮಾಡಿರ್ತಕ್ಕಂಥದ್ದು ಮತ್ತು ಪರೀಕ್ಷಾ ಸಿಬ್ಬಂದಿಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಇವತ್ತಿನವರೆಗೂ ಕೂಡ ಸಂಭಾವನೆ ಬಂದಿಲ್ಲ. ಹಿಂದೆ ಚೆಕ್ ಮುಖಾಂತರ ನಮ್ಗೆ ನೀಡುವಂಥ ಪದ್ಧತಿ ಇತ್ತು. ಇವತ್ತು ಆನ್ಲೈನ್ ಅನ್ನುವಂಥದ್ದನ್ನು ಜಾರಿಗೆ ತರುವುದರ ಮೂಲಕ ಇವತ್ತಿನವರೆಗೂ ಕೂಡ ಇಲಾಖೆಯೊಂದಿಗೆ ಬಹಳಷ್ಟು ಸಾರಿ ಚರ್ಚಿಸಲಾಗಿ ನಮ್ಮ ರಾಜ್ಯಾಧ್ಯಕ್ಷರು ನಾವೆಲ್ಲರೂ ಕೂತ್ಕೊಂಡು ಭೇಟಿಯಾಗಿ ಮಾತನಾಡಿದರೂ ಕೂಡ ಯಾವುದೋ ಒಂದು ತಾಂತ್ರಿಕ ಅಂಶಗಳನ್ನು ಹೇಳುವುದರ ಮೂಲಕ ಏನಂದ್ರೆ ಹಾಗೆಯೇ ಹೋಗ್ತಾ ಇದ್ದಾರೆ. ಹಾಗಾಗಿ ನಮಗೆ ವಿಶೇಷವಾಗಿ ನಾವೆಲ್ಲ ಸರ್ಕಾರಿ ಮತ್ತು ಅನುದಾನಿತ ಉಪನ್ಯಾಸಕರು ನಮಗೆ ಸಂಬಳ ಬರುತ್ತದೆ, ಎಷ್ಟಿಷ್ಟು ನಾವು ಯಾವುದೇ ರೀತಿಯಲ್ಲಿ ಸ್ವಲ್ಪ ತಡವಾದರೂ ಕೂಡ ಸಹಿಸಬಹುದು. ಇವತ್ತು ಅನುದಾನ ರಹಿತ ಉಪನ್ಯಾಸಕರು ಇವತ್ತು ನಮ್ಮ ಜಿಲ್ಲೆಯಿಂದ ಸುಮಾರು ಒಂದು ಎರಡು ನೂರ ಐವತ್ತು ಜನ ಅನುದಾನ ರಹಿತ ಉಪನ್ಯಾಸಕರು ಕೂಡ ಬರ್ತಾರೆ. ಈ ಒಂದು ಪರೀಕ್ಷಾ ಕಾರ್ಯದ ಮೌಲ್ಯಮಾಪನಕ್ಕೆ ಬರ್ತಾರೆ. ಅವರಿಗೆ ಯಾವುದೇ ರೀತಿಯಾದಂಥ ಆಡಳಿತ ಮಂಡಳಿಯಿಂದ ಸಂಬಳ ಇರಂಗಿಲ್ಲ ಆ ಟೈಮ್ದಲ್ಲಿ. ಯಾಕಂತಾರೆ ಮೂವತ್ತೊಂದು ಆದ್ಮೇಲೆ ಟರ್ಮಿನೇಟ್ ಮಾಡಿರ್ತಾರೆ. ಅವರು ಸಾಲ ಸೂಲ ಮಾಡಿಕೊಂಡು ಬಂದು ಎಂಟು ಜನ ಹತ್ತು ಜನ ಮೌಲ್ಯಮಾಪನ ಮಾಡಿ ಆ ಮೌಲ್ಯಮಾಪನ ಸಮಯದಲ್ಲಿ ಖರ್ಚು ವೆಚ್ಚಗಳನ್ನು ಅವರೇ ನಿಭಾಯಿಸಿಕೊಂಡಿರ್ತಾರೆ. ಅಟ್ಲೀಸ್ಟ್ ಪರೀಕ್ಷೆ ಮುಗಿ ವ್ಯಾಲ್ಯೂಯೇಷನ್ ಅಥವಾ ಪರೀಕ್ಷೆ ಮುಗಿದ ತಕ್ಷಣವೇ ಹಣವನ್ನು ಸಂದಾಯ ಮಾಡಿದರೆ ಬಹಳಷ್ಟು ಅನುಕೂಲ ಆಗ್ತದೆ. ಇವತ್ತು ನಾಲ್ಕು ತಿಂಗಳು ಐದು ತಿಂಗಳು ಗತಿಸಿದ್ರು ಕೂಡ ಇವತ್ತಿನವರೆಗೆ ಪರೀಕ್ಷೆ ಸಂಭಾವನೆ ಸರ್ಕಾರಿ ಉಪನ್ಯಾಸಕರಿಗಿಲ್ಲ, ಅನುದಾನಿತ ಉಪನ್ಯಾಸಕರಿಗಿಲ್ಲ ಮತ್ತು ಅನುದಾನ ರಹಿತ ಉಪನ್ಯಾಸಕರು ಕೂಡ ನೀಡಿಲ್ಲ. ಸೊ ಇದು ಬಹಳ ಜ್ವಲಂತವಾಗಿರ್ತಕ್ಕಂಥ ಒಂದು ಸಮಸ್ಯೆ. ಇದು ಆನ್ಲೈನ್ ಪದ್ಧತಿ ಪ್ರಾರಂಭವಾಗಿರ್ತಕ್ಕಂಥದ್ರಿಂದ ಇದು ಸುಮಾರು ಒಂದು ನಾಲ್ಕು ಐದು ವರ್ಷಗಳಿಂದ ಈ ಸಮಸ್ಯೆನ ನಾವು ಎದುರಿಸ್ತಾ ಇದ್ದೀವಿ ರಾಜ್ಯದಲ್ಲಿ. ಇದರ ಜೊತೆಯಲ್ಲಿ ಇವತ್ತು ಸರ್ಕಾರದ ನಿಯಮದ ಪ್ರಕಾರ ಪ್ರತಿ ಎರಡು ವರ್ಷಕ್ಕೆ ಅಥವಾ ಮೂರು ವರ್ಷಕ್ಕೆ ಒಂದು ಸಾರಿ ಅಂತಾರೆ ಮೌಲ್ಯಮಾಪನ ಸಂಭಾವನೆಯನ್ನು ಹೆಚ್ಚಳ ಮಾಡಬೇಕನ್ನುವಂಥದ್ದು.
ಈ ಸಂದರ್ಭದಲ್ಲಿ ಗೋವರ್ಧನ್ ರೆಡ್ಡಿ, ಶರಣಪ್ಪ ಪಾಟೀಲ್, ಮಂಜುನಾಥ್ ಐಲಿ, ನಿಕ್ಕಿ ಜಾನ್ಸನ್, ವಿಜಯ್ ಕುಮಾರ್ ಸೇರಿದಂತೆ ಅನೇಕರು ಇದ್ದರು. ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಬೀದಿ ದನಗಳ ರಸ್ತೆಗೆ ಬರುತ್ತಿರುವುದರಿಂದ ಅಪಘಾತಗಳು ಹೆಚ್ಚಾಗುತ್ತಿದ್ದು, ರಾತ್ರಿ ಸಮಯದಲ್ಲಿ ದನಕರುಗಳು ಕಾಣಿಸದೆ ಪರಿಣಾಮ ವಾಹನಗಳು ಜಾನುವಾರುಗಳಿಗೆ ಡಿಕ್ಕಿ ಹೊಡೆಯುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಬೀದಿ ದನಗಳ ಕೊರಳಿಗೆ ಪ್ರತಿಫಲನೆ ರಿಫ್ಲೆಕ್ಷನ್ ಬೆಲ್ಟ್ ಹಾಗೂ ಸೇವಾಸಿರಿ ಚಾರಿಟೇಬಲ್ ಟ್ರಸ್ಟ್ ಮುಂದಾಗಿದೆ ಎಂದು ಮಹಿಳಾ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಾಗವೇಣಿ ಪಾಟೀಲ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ರಸ್ತೆಯ ಮೇಲೆ ನಿಂತುಕೊಳ್ಳುವ ಹಾಗೂ ಮಲಗುವ ಗೋವುಗಳ ಸುರಕ್ಷತೆ ಹಾಗೂ ಅಪಘಾತವನ್ನು ತಪ್ಪಿಸುವ ನಿಟ್ಟಿನಲ್ಲಿ ಗೋವುಗಳ ಕೊರಳಿನಲ್ಲಿ ರಾತ್ರಿ ಹೊತ್ತು ಮಿನುಗುವ ಬೆಲ್ಟ್ಗಳನ್ನು ಹಾಕಲಾಗುತ್ತಿದೆ. ಇದರಿಂದ ವಾಹನ ಸವಾರರಿಗೆ ರಾತ್ರಿ ಸಮಯದಲ್ಲಿ ಗೋವುಗಳು ರಸ್ತೆಯ ಮೇಲಿದ್ದರೆ ಕಾಣುತ್ತವೆ. ಇದರಿಂದ ಅಪಘಾತವನ್ನು ತಪ್ಪಿಸಬಹುದಾಗಿದೆ ಎಂದು ತಿಳಿಸಿದರು. ಆಯಾ ತಾಲೂಕ್ ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಬೆಲ್ಟ್ ಪಡೆದು ಗೋವುಗಳ ಕೊರಳಿಗೆ ಹಾಕಲು ಇಚ್ಛಿಸುವವರಿಗೆ ಬೆಲ್ಟ್ಗಳನ್ನು ಪೋಸ್ಟ್ ಮೂಲಕ ಕಳಿಸಲಾಗುವುದು. ಜೊತೆಗೆ ಗೋವುಗಳು ಆಹಾರಕ್ಕಾಗಿ ಐದುನೂರು ರೂಪಾಯಿಗಳನ್ನು ಪೋಸ್ಟ್ ಮೂಲಕ ಕಳಿಸಲಾಗುವುದು ಎಂದು ತಿಳಿಸಿದರು.
ಈಗ ಬಹಳಷ್ಟು ಕಡೆ ಏನಾಗ್ತಾ ಇದೆ ಅಂತಂದ್ರೆ, ಆ, ಗೋವುಗಳ ಸಂರಕ್ಷಣೆ ಮಾಡ್ಬೇಕನ್ನೋ ಉದ್ದೇಶದಿಂದ ಸೇವಾಸಿರಿ ಟ್ರಸ್ಟ್ ಅವರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಎಲ್ಲಾ ಗೋವುಗಳಿಗೆ ಹೋಗ್ಬಿಟ್ಟು ರಿಫ್ಲೆಕ್ಟಿವ್ ಬೆಲ್ಟ್ಗಳು ಇರುತ್ತಲ್ವಾ, ಬೆಲ್ಟ್ಗಳನ್ನ ಧರಿಸ ಹಾಕಿ ಬರ್ತಾ ಇದ್ದಾರೆ. ಹಂಗಾಗಿ ಇವರ ಒಂದು ಕಾರ್ಯ ಯಾವ ರೀತಿ ಇದೆ ಅಂತಂದ್ರೆ, ಆ, ಇಡೀ ಕರ್ನಾಟಕದಾದ್ಯಂತ ಎಲ್ಲಾ ತಾಲೂಕುಗಳಿಗೂ ಕೂಡ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಬೆಲ್ಟ್ಗಳನ್ನ ಕೊಡುವ ಒಂದು ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಆ ಆಲ್ರೆಡಿ ಈಗ ಒಂದು ಹತ್ತು ಸಾವಿರ ಬೆಲ್ಟ್ಗಳು ಬಂದಿದಾವೆ. ಈಗ ಸಿನ್ನ ಸಿಂಧನೂರಿನಲ್ಲಿ ಆ ನೂರ ಐವತ್ತು ಆ, ದನಗಳಿಗೆಲ್ಲ ಬೆಲ್ಟ್ಗಳನ್ನ ಅಳವಡಿಸಿದ್ದಾವೆ. ಮತ್ತೆ ಆ ತರದ ವಿಡಿಯೋಗಳು ಕೂಡ ನಿಮ್ಮ ನಾವು ತಂದಿದ್ದೀವಿ. ಮತ್ತೆ ಅಷ್ಟೇ ಅಲ್ಲದೆ ನಾವು ಆ, ಬೆಲ್ಟ್ಗಳು ಕೂಡ ತಗೊಂಡ್ಬಂದಿದ್ವಿ. ಮತ್ತೆ ಅಷ್ಟೇ ಅಲ್ಲದೆ ಎಲ್ಲಾ ತಾಲೂಕುಗಳಿಗೆ ಬೆಲ್ಟ್ಗಳನ್ನು ಕೊಡುವುದರ ಮುಖಾಂತರ ಮತ್ತೆ ಅವುಗಳಿಗೆ ಬೆಲ್ಟ್ಗಳು ಕಟ್ಟುವಂತ ಸಮಯದಲ್ಲಿ ಅವರಿಗೆ ಆಹಾರಕ್ಕಾಗಿ ಐನೂರು ರೂಪಾಯಿಗಳ ವ್ಯವಸ್ಥೆ ಕೂಡ ಆ ಸೇವಾ ಸಿರಿ ಟ್ರಸ್ಟ್ನವರು ಮಾಡ್ತಾ ಇದ್ದಾರೆ. ಆ ಮತ್ತೆ ಅದೇ ರೀತಿಯಾಗಿ ಯಾರಾದ್ರೂ ಯಾವ ತಾಲೂಕಲ್ಲಿ ಕೂಡ ನಾವೇನಾದ್ರೂ ಈ ತರ ಆ ಕಾರ್ಯಗಳನ್ನು ಮಾಡ್ಬೇಕು, ಬೆಲ್ಟ್ಗಳನ್ನು ಅಳವಡಿಸಬೇಕು ಅಂತ ಹೇಳಿ ಏನಾದ್ರೂ ಬಂದು ಕೇಳಿದ್ರೆ ಇವರು ಅವರಿಗೆ ಒಂದು ಗಿಫ್ಟ್ಗಳ ಬಾಕ್ಸ್ಗಳ ಮುಖಾಂತರ ಬೆಲ್ಟ್ಗಳನ್ನು ಕಳಿಸುವ ವ್ಯವಸ್ಥೆಗಳು ಕೂಡ ಮಾಡ್ತಾ ಇದ್ದಾರೆ ಈ ತಂಡದವರು. ಮತ್ತು ಅದೇ ರೀತಿಯಾಗಿ ಇವರು ಇಷ್ಟೇ ಅಲ್ಲದೆ ಬೇರೆ ಬೇರೆ ಸೇವೆಗಳು ಕೂಡ ಮಾಡಿದ್ದಾರೆ. ಆ ಸೇವೆಗಳು ಕೂಡ ಇದರಲ್ಲಿ ಇದೆ. ಅದು ಕೂಡ ನಿಮ್ಗೆಲ್ಲ ಲಿಸ್ಟ್ಗಳನ್ನು ಕೊಟ್ಟಿದ್ದೇವೆ. ಅಂದ್ರೆ ಈಗ ಗರ್ಭಿಣಿ ಮಹಿಳೆಯರಿಗೆ ಆಗಿರ್ಬೋದು, ಮತ್ತು ಅದೇ ರೀತಿಯಾಗಿ ಆ ಈ ತರ ಇದು ಏನ್ ಹೇಳ್ತಾರೆ ಬೇಸಿಗೆ ಟೈಮ್ ಅಲ್ಲಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಅಷ್ಟೇ ಅಲ್ಲದೆ ಮತ್ತೆ ಈಗ ದನ ಕರುಗಳಿಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತು ಅಷ್ಟೇ ಅಲ್ಲದೆ ಈಗ ವೃದ್ಧರಿಗೆ ಆಗಿರ್ಬೋದು, ಮತ್ತು ಬ್ಲಡ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಆಮೇಲೆ ಮಕ್ಕಳುಗಳಿಗೆ ಬುಕ್ ವ್ಯವಸ್ಥೆಗಳಾಗಿರ್ಬೋದು, ಮತ್ತೆ ಅಷ್ಟೇ ಅಲ್ಲದೆ ಹಲವಾರು ಕಾರ್ಯ ಚಟುವಟಿಕೆಗಳನ್ನು ಸೇವಾ ಸಿರಿ ಟ್ರಸ್ಟ್ಗಳು ಮಾಡ್ತಾ ಇದ್ದೇವೆ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಒಂದು ಮನವಿ ಪತ್ರಗಳನ್ನು ಕೊಡ್ತಾ ಇದ್ದೀವಿ. ಅಲ್ಲಿವರೆಗೂ ಕೂಡ ನಾವ್ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಬೆಲ್ಟ್ಗಳನ್ನು ಯಾಕಂದ್ರೆ ಆಕ್ಸಿಡೆಂಟ್ ಗಳೆಲ್ಲ ಆಗ್ತಾ ಇದಾವೆ, ಆಕ್ಸಿಡೆಂಟ್ ಗಳನ್ನ ತಡೆಗಟ್ಟಬೇಕಂತ ಹೇಳಿ ಈ ವ್ಯವಸ್ಥೆಗಳನ್ನ ಮಾಡ್ತಾ ಇದೀವಿ ಸರ್. ಈಗ ಕತ್ಲು ಇವಾಗ ಬೆಳಗ್ಗೆ ಟೈಮಲ್ಲೆಲ್ಲ ನಮ್ಗೆ ಕಾಣಿಸ್ತಾ ಇರುತ್ತೆ. ಲೈಟ್ ಟೈಮ್ ಅಲ್ಲಿ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ನೋಡ್ಲಾರ್ದ ಗಾಡಿಗಳನ್ನೆಲ್ಲ ಸ್ಪೀಡ್ ಆಗಿ ನಾವು ಹೋಗ್ತಾ ಇರ್ತೀವಿ. ಅಂತ ಟೈಮಲ್ಲಿ ಡಿಫೆಕ್ಟ್ಸ್ ಆಗ್ತಾ ಇರುತ್ತೆ ಸರ್.
ಈ ಸಂದರ್ಭದಲ್ಲಿ ಟ್ರಸ್ಟ್ನ ಪ್ರಮುಖರಾದ ಪ್ರದೀಪ್ ಪೂಜಾರಿ, ಚಂದ್ರಶೇಖರ್, ಪ್ರವೀಣ್, ದೊಡ್ಡಬಸವ, ರಾಜಶೇಖರ್, ಪ್ರವೀಣ್, ಪವನ್ ಕುಮಾರ್ ಸೇರಿದಂತೆ ಅನೇಕರು ಇದ್ದರು. ಮಾನವಿ ತಾಲೂಕಿನ ಕೊರವಿ ಗ್ರಾಮದಿಂದ ಕಲ್ಮಲಾ ಗ್ರಾಮಕ್ಕೆ ಭತ್ತ ನಾಟಿ ಮಾಡಲು ಬಂದಿದ್ದ ಇಪ್ಪತ್ತೊಂದು ಜನರಿದ್ದ ಟಾಟಾ ಏಸ್ ವಾಹನ ರಸ್ತೆ ವಿಭಜಕ್ಕೆ ಡಿಕ್ಕಿಯಾಗಿ ಇಪ್ಪತ್ತೊಂದು ಜನರು ಗಾಯಗೊಂಡು ರಿಮ್ಸ್ ಆಸ್ಪತ್ರೆಗೆ ದಾಖಲಾದ ಘಟನೆ ಬುಧವಾರ ಸಂಜೆ ನಡೆದಿದೆ. ಕೊರವೆ ಗ್ರಾಮದಿಂದ ಭತ್ತ ನಾಟಿಗೆ ಮಹಿಳೆಯರನ್ನು ಕರೆದುಕೊಂಡು ಕಲ್ಮಲಾ ಗ್ರಾಮಕ್ಕೆ ಬಂದು ಮಧ್ಯಾಹ್ನ ವೇಳೆಗೆ ಕೆಲಸ ಮುಗಿಸಿಕೊಂಡು ಮರಳಿ ಗ್ರಾಮಕ್ಕೆ ತೆರಳುತ್ತಿದ್ದಾಗ ಚಾಲಕ ಸಣ್ಣ ಹುಲಗಯ್ಯ ಎಂಬಾತ ಅತಿ ವೇಗ ಹಾಗೂ ನಿರ್ಲಕ್ಷ್ಯದ ಚಾಲನೆಯಿಂದ ರಸ್ತೆ ವಿಭಜಕಕ್ಕೆ ಡಿಕ್ಕಿ ಹೊಡೆದು ಕೂಲಿ ಕೆಲಸಕ್ಕೆ ಆಗಮಿಸಿದ್ದ ಉರ್ಕುಂದಮ್ಮ, ಮಂಗಮ್ಮ, ಹನುಮೇಶ್, ಅಂಜಮ್ಮ, ದೊಡ್ಡಹುಲ್ಗಯ್ಯ, ಮಾರಮ್ಮ, ರಾಗಮ್ಮ, ಭೀಮವ್ವ, ಹುಸೇನಮ್ಮ, ಲಕ್ಷ್ಮೀ ತಿಮ್ಮ, ಯಲಲಿಂಗ, ಹನುಮಯ್ಯ, ಚೌಡಮ್ಮ, ನರಸಮ್ಮ, ರಾಗಮ್ಮ, ಶ್ರೀದೇವಿ, ನಾಗಮ್ಮ, ಅನಿತಾ, ಬುಜ್ಜಮ್ಮ, ಪದ್ದಮ್ಮ, ಲಿಂಗಮ್ಮ ಎನ್ನುವರು ಗಾಯಗೊಂಡಿದ್ದಾರೆ. ಗಾಯಗೊಂಡವರನ್ನು ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ರಮೇಶ್ ಕೊರವಿ ನೀಡಿದ ದೂರಿನ ಮೇರೆಗೆ ಮಾನವಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಗ್ರಾಮ ಪಂಚಾಯತ್ಗಳ ಪ್ರಗತಿ ಪರಿಶೀಲನೆ, ಬಾಕಿ ಇರುವ ತೆರಿಗೆ ವಸೂಲಾತಿಗೆ ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕುಮಾರ್ ಕಾಂದೂ ಸೂಚನೆ. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗೆ ಆಗಸ್ಟ್ ಒಂದರಂದು ಬೃಹತ್ ಪ್ರತಿಭಟನೆ, ಎಂ ವಿರೂಪಾಕ್ಷ.
ಯರಗೇರ ಸ್ವಾತಂತ್ರ್ಯ ಪೂರ್ವದಲ್ಲಿ ತಾಲೂಕು ಕೇಂದ್ರವಾಗಿತ್ತು. ಸರ್ಕಾರ ಶೀಘ್ರದಲ್ಲಿ ಘೋಷಿಸದೇ ಇದ್ದರೆ ಎರಡನೇ ಹಂತದ ಹೋರಾಟ: ಮೊಹಮ್ಮದ್ ನಿಜಾಮುದ್ದೀನ್. ಪದವಿ ಪೂರ್ವ ಉಪನ್ಯಾಸಕರಿಗೆ ಬಾಕಿ ಪರೀಕ್ಷಾ ಹಣ ಪಾವತಿಸಲು ನರಸಪ್ಪ ಭಂಡಾರಿ. ದನಗಳಿಗೆ ರೇಡಿಯೇಷನ್ ಬೆಲ್ಟ್ ಅಳವಡಿಕೆ ಸಿರಿ ಚಾರಿಟೇಬಲ್ ಟ್ರಸ್ಟ್ ನಿರ್ಧಾರ: ನಾಗವೇಣಿ ಪಾಟೀಲ್. ಕಪಗಲ್ ಕ್ರಾಸ್ ಬಳಿ ಕೂಲಿ ಕಾರ್ಮಿಕರು ಸಾಗಿಸುತ್ತಿದ್ದ ಟಾಟಾ ಏಸ್ ವಾಹನ ಪಲ್ಟಿ, ಇಪ್ಪತ್ತೊಂದು ಜನರಿಗೆ ಗಾಯ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGAH NEWS.